ಇನ್ನು ಅನಂತ್ ನಾಗ್ ಅವರ ಜೊತೆ ಸುಧಾರಾಣಿಯವರು ಅನುಪಮ ಎಂಬ ಸಿನಿಮಾದಲ್ಲಿ ಬಾಲನಟಿಯಾಗಿ ಅಭಿನಯಿಸಿ ನಂತರ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಬಣ್ಣ ಹಚ್ಚಿದ್ರು. ಪ್ರೀತಿ ಪ್ರೇಮ ಪ್ರಣಯ, ಅಮ್ಮ, ಹೀಗೆ ಸಾಕಷ್ಟು ಸಿನಿಮಾ ನಾಯಕಿಯಾಗಿ ಅನಂತ್ ನಾಗ್ ಅವ್ರ ಜೊತೆ ಕಾಣಿಸಿಕೊಂಡಿದ್ದಂಥ ನಟಿ ಸುಧಾರಾಣಿ ಅವರು ಈಗ ಮೊನ್ನೆ ತಾನೇ ಭೇಟಿ ಕೊಟ್ಟಿದ್ದಾರೆ. ಮಾಳವಿಕಾ ಅವಿನಾಶ್ ಮತ್ತು ಸುಧಾರಾಣಿ ಅವರು ಭೇಟಿ ಕೊಟ್ಟು ಅವರಿಗೆ ಪದ್ಮವಿಭೂಷಣ ಪ್ರಶಸ್ತಿ ಕೂಡ ಈಗ ಈಗ ತಾನೇ ಅವರಿಗೆ ಸಿಕ್ಕಿದೆ. ಇದಾಗಿ ನಾನು ಅದನ್ನು ಖುದ್ದಾಗಿ ನೋಡಲು ಸಾಧ್ಯವಾಗಲಿಲ್ಲ. ಅದರಿಂದ ನಾನೇ ಅವರ ಜೊತೆ ಹೋಗಿ 2 ಗಂಟೆಗಳ ಕಾಲ ಕಳೆದು ಹಾಗೆ ಹಳೆಯ ದಿನಗಳನ್ನು ಮೆಲುಕು ಹಾಕಿಕೊಂಡು ಬಂದಂಥ ದಿನಗಳಾಯಿತು. ನಾನು ಬಾಲನಟಿಯಾಗಿ ಅವ್ರ ಜೊತೆ ಅಭಿನಯಿಸಿ ನಂತರ ಅವರಿಗೆ ನಾಯಕಿಯಾಗಿ ಕೂಡ ಗುರುತಿಸ್ಕೊಂಡಿದ್ದು ನನ್ನ ಹೆಮ್ಮೆ ಅಂತಲೇ ಹೇಳ್ಬೋದು. ಇನ್ನು ಅವ್ರ ಜೊತೆ ಮಾಡಿದ ಸಿನಿಮಾಗಳು ಇಂದು ನೆನಪು ಕೂಡ ಹೌದು. ಅಂಥ ದಿನಗಳನ್ನು ಯಾವತ್ತೂ ಮರೆಯಲು ಸಾಧ್ಯವಿಲ್ಲ. ಇವತ್ತು ನಮ್ಮ ಅನಂತ್ ನಾಗ್ ಸರ್ಗೆ ಪದ್ಮವಿಭೂಷಣ ಸಿಕ್ಕಿದ್ದು ಭಾಳ ತುಂಬಾ ಸಂತೋಷ ಅಂತ ಹೇಳಿ ಸುಧಾರಾಣಿಯವರು ತಮ್ಮ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಹಾಗೆ ಫೋಟೋಗಳನ್ನು ಕೂಡ ಶೇರ್ ಮಾಡಿಕೊಂಡಿದ್ದಾರೆ. ಇನ್ನು ಈ ಬಗ್ಗೆ ಮಾತಾಡೋದು ಸಾಕಷ್ಟು ಜನ ಇದ್ರ ಬಗ್ಗೆ ತುಂಬಾ ಖುಷಿ ಕೂಡ ವ್ಯಕ್ತಪಡಿಸಿದ್ದಾರೆ, ಹೆಮ್ಮೆ ಕೂಡ ವ್ಯಕ್ತಪಡಿಸಿದ್ದಾರೆ. ಹಾಗೆ ನೀವೇನಂತೀರಿ ಇದ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.